ಕೋಮು ಗಲಭೆ ಅಥವಾ ಯಾವುದೇ ಗಲಭೆಗೆ ಪ್ರಚೋದನೆ ಕೊಟ್ಟರೆ ಏನಾಗತ್ತೆ ಅನ್ನೋದಕ್ಕೆ ಲಿವಿಂಗ್ ಎಕ್ಸಾಂಪಲ್ ಉಮರ್ ಖಾಲಿದ್ ಮತ್ತು ಅವನ ಟೆರರಿಸ್ಟ್ ಗ್ಯಾಂಗ್.
कितने अफजल मारोगे?
ಮತ್ತೆ ಹೇಳ್ತಾರೆ, ಏನಕ್ಕೆ ನೀವು ಸಾಬ್ರಿಗೆ ದೇಶ ಪ್ರೇಮ ಪ್ರೂವ್ ಮಾಡು ಅಂತ ಹೇಳ್ತೀರಾ ಅಂತ. ಈ ಥರ ಎಲ್ಲ ಮಾಡಿದರೆ ಯಾರಿಗೆ ನಂಬಿಕೆ ಬರುತ್ತೆ ನಿಮಗೆ ದೇಶದ ಮೇಲೆ ಪ್ರೀತಿ ಇದೆ ಅಂತ? ಉಮರ್ ಖಾಲಿದ್ನ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಇರೋ BK Hariprasad ಅವರೇ, ಆ್ಯಂಟಿ ಹಿಂದೂ ರೈಟ್ಸ್ ಡೆಲ್ಲಿಯಲ್ಲಿ ಆಯ್ತಲ್ಲ, ಅದರಲ್ಲಿ 53 ಜನ ಸತ್ತೋದ್ರಲ್ಲ, ಅವ್ರ ಅಪ್ಪ ಅಮ್ಮನ ಬಗ್ಗೆ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಇಂಥ ಮಗನಿಗಿಂತ ನಾಯಿ ಸಾಕಿದರೆ ಅವ್ರಿಗೆ ಎಷ್ಟೋ ಪುಣ್ಯ ಬಂದಿರೋದಂತ ನನ್ನ ವೈಯಕ್ತಿಕ ಅನಿಸಿಕೆ. ನಿನ್ನೆ ನೇಪಾಳಲ್ಲಾಗಿದ್ದನ್ನ ನೋಡಿ ಯಾರ್ಯಾರು ಕಾಂಗ್ರೆಸ್ ಕಾರ್ಯಕರ್ತರು ನೀವು ಟ್ವಿಟರಲ್ಲಿ ಗೀಚ್ತಾ ಇದ್ದೀರಾ, ಭಾರತದಲ್ಲೂ ಈಗಾಗತ್ತೆ, ಭಾರತದಲ್ಲೂ ಮೀಡಿಯಾಗಳ ಮೇಲೆ ಬೆಂಕಿ ಹಾಕ್ತಾರೆ ಅಂತೆಲ್ಲ ಬರೀತಾ ಇದ್ದೀರಲ್ಲ, ನಿಮ್ಮ ಮೇಲೆ ಕೂಡ UAPA ಹಾಕಬಹುದು, ಹಾಕಿದ್ರೂ ತಪ್ಪಾಗಲ್ಲ, because you are waging a war against the state. ಕಳೆದ ವಾರ ಡೆಲ್ಲಿ ಹೈಕೋರ್ಟಲ್ಲಿ ದಿಲ್ ಗಾರ್ಡನ್ ಗಾರ್ಡನ್ ಆಗತ್ತೆ ಅನ್ಕೊಂಡಿದ್ರು, ಆದರೆ ದಿಲ್ ಗಾಜಾ ಗಾಜಾ ಆಗ್ಬಿಟ್ಟಿದೆ. ಉಮರ್ ಖಾಲಿದ್ ಅನ್ನೋ ಟೆರರಿಸ್ಟ್ನ ಬೇಲ್ ಅಪ್ಲಿಕೇಶನ್ನು ರಿಜೆಕ್ಟ್ ಆಗಿದೆ ಹೈಕೋರ್ಟಲ್ಲಿ. ಬೇಲ್ ರಿಜೆಕ್ಟ್ ಆಗಿದ ತಕ್ಷಣ ಅರ್ಬನ್ ನಕ್ಸಲರ ಗೋಳು ಹಾಗೂ ಗೀಳು ಮುಗಿಲು ಮುಟ್ಟಿ ವಾಪಸ್ ಭೂಮಿಗೆ ಬಂದಿದೆ. ಬೇಲ್ ರಿಜೆಕ್ಟ್ ಆಗಿ ಒಂದು ವಾರ ಆದಮೇಲೆ ಯಾಕೆ ಈ ವಿಡಿಯೋ ಮಾಡಿ ನಿಮ್ಮ ಮುಂದೆ ಹಾಕಬೇಕು ಅಂತ ನೀವು ಯಾರಾದರೂ ಕೇಳೋದಾದರೆ, ನಿನ್ನೆ ನೇಪಾಳಲ್ಲಾಗಿದ್ದನ್ನು ಇಟ್ಕೊಂಡು ಭಾರತದಲ್ಲೂ ಇದೇ ಥರ ಮಾಡಬೇಕು ಅಂತಹ ಕೆಲವು ಜಿಹಾದಿಗಳು ಹಾಗೂ ಅರ್ಬನ್ ನಕ್ಸಲರು, ಟ್ವಿಟರ್ ಟೆರರಿಸ್ಟ್ಗಳು ಟ್ರೆಂಡ್ ಮಾಡ್ತಾ ಇದ್ದಾರೆ. ಸೊ ಇಂಥವರಿಗೆಲ್ಲ ಈ ವಿಡಿಯೋ ಒಂದು ಟೆಕ್ಸ್ಟ್ ಬುಕ್ ಲೆಸನ್ ಆಗಬೇಕು. ಒಂದು ವೇಳೆ ಕೋಮು ಗಲಭೆ ಅಥವಾ ಯಾವುದೇ ಗಲಭೆಗೆ ಪ್ರಚೋದನೆ ಕೊಟ್ಟರೆ ಏನಾಗತ್ತೆ ಅನ್ನೋದಕ್ಕೆ ಲಿವಿಂಗ್ ಎಕ್ಸಾಂಪಲ್ ಉಮರ್ ಖಾಲಿದ್ ಮತ್ತು ಅವನ ಟೆರರಿಸ್ಟ್ ಗ್ಯಾಂಗ್. ಚಿಕ್ಕದಾಗಿ ಹೇಳೋದಾದರೆ, ಉಮರ್ ಖಾಲಿದ್ ವಿಷಯದಲ್ಲಿ ಇದುವರೆಗೂ ಟ್ರಯಲ್ ಸ್ಟಾರ್ಟ್ ಆಗಿಲ್ಲ, ಅವನಿಗೆ ಬೇಲು ಸಿಕ್ಕಿಲ್ಲ, ಜೈಲಲ್ಲೇ ಕೊಳಿತಾ ಇದ್ದಾನೆ. ಏನಕ್ಕೆ ಅಂತ ಒಂದೊಂದಾಗಿ ನೋಡೋಣ. ಮೊದಲಿಗೆ ಈ ಉಮರ್ ಖಾಲಿದ್ ಯಾರು ಅಂತ ನೋಡೋದಾದರೆ, ಇದನ್ನ ನಾನು ಹೇಳೋದಕ್ಕಿಂತ BK Hariprasad ಅವ್ರು ಹೇಳಿ, ಅಂದರೆ BK Hariprasad ಗೊತ್ತಲ್ಲ, ಪಾಕಿಸ್ತಾನ್ ನಮ್ಮ ಶತ್ರು ದೇಶ ಅಲ್ಲ, ಅದೊಂದು ನಮ್ಮ ನೆರೆಯ ರಾಷ್ಟ್ರ ಅಷ್ಟೇ ಅಂತ ಹೇಳಿದ್ರಲ್ಲ.
ಶತ್ರು ರಾಷ್ಟ್ರ ಅಂದ್ರೆ ಇವ್ರ ಪ್ರಕಾರ ಪಾಕಿಸ್ತಾನ. ನಮಗದು ಶತ್ರು ರಾಷ್ಟ್ರ ಅಲ್ಲ, ನಮ್ಮ ಪಕ್ಕದಲ್ಲಿ ಇರ್ತಕ್ಕಂಥ ರಾಷ್ಟ್ರ.
ಅವ್ರು ಏನು ಹೇಳಿದ್ದಾರೆ ಅಂತ ನೋಡೋಣ. It's 5 years since Umar Khalid was arrested for no reason. ಇಲ್ಲಿ ನೋ ರೀಸನ್ ಅಂತ ಹೇಳಿದ್ದಾರೆ, ಅದನ್ನೆಲ್ಲ ಹೈಲೈಟ್ ಮಾಡ್ಕೊಳ್ಳಿ. Think of Umar Khalid's parents, ಅವರ ತಂದೆ ತಾಯಿಗಳ ಬಗ್ಗೆ ಯೋಚನೆ ಮಾಡಬೇಕಂತ. ಇದೆಲ್ಲ ಜ್ಞಾಪಕ ಇಟ್ಕೊಳ್ಳಿ, ಮುಂದೆ ಬೇಕಾಗುತ್ತೆ. No crime proved, no justice delivered, just the burden of a name. When you don't have a family, children or education, you may never understand what it means to see your children's future stolen. ಇದು ರಾಹುಲ್ ಗಾಂಧಿ ಅವ್ರ ಬಗ್ಗೆ ಮಾತಾಡ್ತಾ ಇದ್ದವ್ರು ಏನೋ ಗೊತ್ತಿಲ್ಲ. ಮುಂದೆ ಹೇಳ್ತಾರೆ, this is cruelty, not justice, free Umar Khalid, Umar Khalid ಅಂತ ಹ್ಯಾಶ್ಟ್ಯಾಗ್ ಹಾಕ್ತಾರೆ. ಸೊ ಇದನ್ನು ಈಗ ಒಂದೊಂದಾಗಿ ನೋಡ್ತಾ ಬರೋಣ. ಮೊದಲಿಗೆ ನೋ ರೀಸನ್ ಅಂತ ಹೇಳಿದ್ದಾರೆ, ಅಂದರೆ ಉಮರ್ ಖಾಲಿದ್ನ ಅರೆಸ್ಟ್ ಮಾಡಿರೋದಕ್ಕೆ ಯಾವುದೇ ಕಾರಣಗಳಿಲ್ಲ ಅಂತ. ಮೊನ್ನೆ 2022ರಲ್ಲಿ ಹೈಕೋರ್ಟು ಈ ಟೆರರಿಸ್ಟ್ನ ಬೇಲ್ ರಿಜೆಕ್ಟ್ ಮಾಡಬೇಕಾದ್ರೆ ಏನೇನು ಹೇಳಿದೆ ಅಂತ ಇದು ಈ ಡಾಕ್ಯುಮೆಂಟ್ ನಿಮ್ಗೆ ಆನ್ಲೈನಲ್ಲಿ ಸಿಗುತ್ತೆ. ಸೊ ಈ document Umar Khalid versus State of National Capital Territory of Delhi. ನೀವು ಈ ಡಾಕ್ಯುಮೆಂಟ್ನ ಕೊನೆಗೆ ಬಂದರೆ ಇದರಲ್ಲಿ ಕನ್ಕ್ಲೂಷನ್ ಪಾರ್ಟ್ ಅಂತ ಬರುತ್ತೆ. ಅಂದರೆ ಲಾಸ್ಟ್ ಒಂದು ನಾಲ್ಕೈದು ಪಾಯಿಂಟ್ಗಳು ಕನ್ಕ್ಲೂಡ್ ಮಾಡ್ತಾರೆ ಕೋರ್ಟ್ ಅವ್ರು, ಏನಕ್ಕೆ ಬೇಲ್ ಕೊಡಲ್ಲ ನಾವು ಅಂತ.
ಆ ಬೇಲ್ ಏನು ಕೊಡಲ್ಲ ಅನ್ನೋದ್ರಲ್ಲಿ ರೀಸನ್ಸ್ ಕೊಡ್ತಾರೆ. ಅಂದರೆ ನಾವೇನಕ್ಕೆ ಬೇಲ್ ಅಪ್ಲಿಕೇಶನ್ ರಿಜೆಕ್ಟ್ ಮಾಡ್ತಾ ಇದ್ದೀವಿ ಅಂತ. ಅದು ಏನಕ್ಕೆ ಮಾಡ್ತಾ ಇದ್ದಾರೆ ಅಂತ ನೋಡೋಣ. The cumulative statement of the protected witnesses indicates that presence and active involvement of the appellant in the protest. So ಇದರಲ್ಲಿ ಏನು ಹೇಳ್ತಾ ಇದ್ದಾರೆ ಅಂದರೆ, ಬೇಸಿಕಲಿ ಈ ಪ್ರೊಟೆಸ್ಟಲ್ಲಿ, ಅಂದರೆ ಇದು NRC ಮತ್ತು ಆ್ಯಂಟಿ CAA ಪ್ರೊಟೆಸ್ಟಲ್ಲಿ ಇವರೆಲ್ಲ ಭಾಗಿಯಾಗಿದ್ರು ಅಂತ ವಿಟ್ನೆಸ್ಗಳು, ಅಂದರೆ ಸಾಕ್ಷಿ ತೋರಿಸ್ತಾ ಇದೆ. ಅಂದರೆ ಪ್ರೈಮಾ ಫೇಸಿ ಟ್ರೂ ಅಂತ ಹೇಳ್ತಾರೆ ಇದನ್ನು. ಪ್ರೈಮಾ ಫೇಸಿ ಅಂದರೆ ಇವ್ರ ಕೈಯಲ್ಲಿರೋ ಸಾಕ್ಷಿ ಅನ್ಲೆಸ್ ಪ್ರೂವನ್ ರಾಂಗ್ ಅದು ಸತ್ಯ ಅಂತಲೇ ಪರಿಗಣಿಸಲಾಗತ್ತೆ. ಅಂದರೆ ಪ್ರೈಮಾ ಫೇಸಿ ಟ್ರೂ, ಇದು ಸರಿ ಇದೆ ಸಾಕ್ಷಿಗಳು, unless it is proven wrong. ಅದು ಯಾರು ಡಿಫೆನ್ಸ್ ಅವ್ರು ಮಾಡಬೇಕು. ಈಗ ಉಮರ್ ಖಾಲಿದ್ನ ಕೌನ್ಸಿಲ್ ಅವರು ಪ್ರೂವ್ ಮಾಡಬೇಕು ಪ್ರಾಸಿಕ್ಯೂಷನ್ ಅವ್ರು ಕೊಟ್ಟಿರುವಂತಹ ಸಾಕ್ಷಿಗಳು ಸುಳ್ಳು ಅಂತ. ಸೊ ಅದು ಉಮರ್ ಖಾಲಿದ್ ಅವರ ಕೌನ್ಸಿಲ್ ಮೇಲಿದೆ. ಮುಂದೆ ಏನು ಹೇಳ್ತಾರೆ ಕೋರ್ಟು ನೋಡೋಣ. Admittedly, this protest metamorphosed into violent riots in February 2020, which began by firstly choking public roads, then violently and designatedly attacking policemen and random members of public, where at firearms, acid bottles, stones were used, resulting in admitted and sad loss of 53 precious lives and destruction of property worth several crores. This protest and riots prima facie seem to be orchestrated at the conspiratorial meeting held from December 2019 to February 2020. Firearms ಅಂದರೆ ಗನ್ನುಗಳು, ಆ್ಯಸಿಡ್ ಬಾಟಲ್ಲು, ಕಲ್ಲು, ಇವನ್ನೆಲ್ಲ ಪೊಲೀಸರ ಮೇಲೆ ಉಪಯೋಗಿಸಿದ್ರು, ಜನಗಳ ಮೇಲೆ ಉಪಯೋಗಿಸಿದ್ರು. ಇದರಿಂದ ನೂರಾರು ಕೋಟಿ ಆಸ್ತಿ ನಷ್ಟ ಆಗಿದೆ. ಮತ್ತಿದಕ್ಕೆ ಸಿಕ್ಕಿರುವಂತಹ ಪ್ರೈಮಾ ಫೇಸಿ ಎವಿಡೆನ್ಸು ಸರಿಯಾಗಿದೆ, ಸರಿಯಾಗಿ ಕಾಣಿಸ್ತಾ ಇದೆ ಅನ್ನೋ ರೀತಿ ಕೋರ್ಟ್ ಹೇಳಿದೆ. ಸೊ ಇಷ್ಟು ರೀಸನ್ ಸಾಕಾಗೋದಿಲ್ವ ಇವನ್ನ ಅರೆಸ್ಟ್ ಮಾಡೋದಕ್ಕೆ? BK Hariprasad ಅವರು ಬರೀತಾರೆ, ಇವನು ಅರೆಸ್ಟ್ ಆಗಿರೋದು ವಿತೌಟ್ ಎನಿ ರೀಸನ್ ಅಂತ. ಇದಾದಮೇಲೆ ಮತ್ತೆ ಥಿಂಕ್ ಆಫ್ his parents, ಅಂದರೆ ಉಮರ್ ಖಾಲಿದ್ನ ಅಪ್ಪ ಅಮ್ಮನ ಬಗ್ಗೆ ಯೋಚನೆ ಮಾಡಿ ಅಂತ ಹೇಳ್ತಾ ಇರೋ BK Hariprasad ಅವರೇ, ಆ್ಯಂಟಿ ಹಿಂದೂ ರೈಟ್ಸ್ ಡೆಲ್ಲಿಯಲ್ಲಿ ಆಯ್ತಲ್ಲ, ಅದರಲ್ಲಿ 53 ಜನ ಸತ್ತೋದ್ರಲ್ಲ, ಅವ್ರ ಅಪ್ಪ ಅಮ್ಮನ ಬಗ್ಗೆ ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ಕನ್ನಡದಲ್ಲಿ ಗಾದೆ ಹೇಳ್ತಾರೆ, ನೀತಿಗೆಟ್ಟ ಮಗನಿಗಿಂತ ನಾಯಿಯ ಮೇಲು ಅಂತ. ನನ್ನ ಪರ್ಸ್ನಲ್ ಒಪಿನಿಯನ್ ಏನು ಅಂದರೆ, ಇಂಥ ಮಗನಿಗಿಂತ ನಾಯಿ ಸಾಕಿದರೆ ಅವ್ರಿಗೆ ಎಷ್ಟೋ ಪುಣ್ಯ ಬಂದಿರೋದಂತ ನನ್ನ ವೈಯಕ್ತಿಕ ಅನಿಸಿಕೆ. ಯಾಕೆ ಅಂದರೆ ಇವನು ಫೇಸ್ಬುಕ್ಕಲ್ಲಿ ಟ್ವಿಟರಲ್ಲಿ ಬರ್ಕೊತಾನೆ, and they think he is dead. Afzal Guru photo ಹಾಕ್ಬಿಟ್ಟು ಈ ಥರ ಬರೀತಾನೆ. ಅಂದರೆ ಈ ಅಫ್ಜಲ್ ಗುರು ಅನ್ನೋ ಜಿಹಾದಿನ ತಿಹಾರ್ ಜೈಲಲ್ಲಿ ನೇಣಾಕಿ ತಿಥಿ ಮಾಡಿದಾಗ ಇದನ್ನು ಬರೀತಾನೆ. ಅಂದರೆ ಅಫ್ಜಲ್ ಗುರುನ ಸಾಯಿಸಿದ ತಕ್ಷಣ ಅವ್ನು ಸತ್ತೋಗಿದ್ದಾನೆ ಅಂತ ಅನ್ಕೊಂಬಿಟ್ಟಿದ್ದೀರಾ ಅಂತ ನಮಗೆ ಪ್ರಶ್ನೆ ಮಾಡೋದು. ಅಂದರೆ ಅವ್ನು ಸತ್ತಿಲ್ಲ, ಇವನಂತಹ ಟೆರರಿಸ್ಟ್ಗಳು ನಮ್ಮೊಳಗಡೆ ಇದ್ದಾರೆ ಅನ್ನೋ ಅರ್ಥದಲ್ಲಿ ಬರ್ತಿದ್ದಾನೆ. ಮತ್ತು ಈ ಅಫ್ಜಲ್ ಗುರು ಬಗ್ಗೆ ಇವನು ಘೋಷಣೆಗಳು ಕೂಗಿದ್ದ, ಕೇಳಿ.
कितने अफजल मारोगे?
ತುಮ್ ಕಿತನೆ ಅಫ್ಜಲ್ ಮಾರೋಗೆ ಹರ್ ಘರ್ ಸೆ ಅಫ್ಜಲ್ ನಿಕ್ಲೇಗ. ಅಂದರೆ ನೀವು ಎಷ್ಟು ಜನ ಅಫ್ಜಲ್ನ ಕೊಲೆ ಮಾಡ್ತೀರಾ, ನೇಣಿಗಾಕ್ತೀರಾ, ಮನೆ ಮನೆಯಿಂದನೂ ಅಫ್ಜಲ್ ಬರ್ತಾನೆ. ಇನ್ನು ಯಾರು ಈ ಅಫ್ಜಲ್ ಅಂತ ನೋಡೋದಾದ್ರೆ ಪಾರ್ಲಿಮೆಂಟ್ ಶೂಟೌಟ್ ಆಗಿತ್ತಲ್ಲ 2001ರಲ್ಲಿ. ಸೊ ಆ ಅಫ್ಜಲ್ ಗುರು ಇವನ್ನ ಆಮೇಲೆ ಮತ್ತೆ UAPA ಎಲ್ಲ ಹಾಕಿದ್ರು ಇವನ ಮೇಲೆ, ಇವನ್ನ ಗಲ್ಲಿಗೇರಿಸಲಾಯಿತು. So he is no more, is kick the buckets. So ಈ ಜಿಹಾದಿ ಇವನಿಗೆ ರೋಲ್ ಮಾಡೆಲ್. ಮತ್ತು ಆ ವಿಡಿಯೋದಲ್ಲಿ ಇನ್ನೊಂದು ಹೇಳ್ತಾನೆ, ಕಾಶ್ಮೀರ್ನ ಭಾರತ ಆಕ್ರಮಿಸಿಕೊಂಡಿದೆ, ಇಂಡಿಯಾ ಅಡ್ಮಿನಿಸ್ಟರ್ಡ್ ಕಾಶ್ಮೀರ್ ಅಂತೆ.
Is basically about against the occupation of Kashmir by the Indian state, and I make it very apparent here.
क्या भारत में आज़ादी, is it possible without actually standing by the aspirations of people for their right to self-determination, which might mean also Bharat se Azadi? Can we truly have an Azad Bharat? Can we truly have a free India if we continue to occupy Kashmir like this?
ತಿನ್ನೋದು ಇಲ್ಲಿದು, ಕುಡಿಯೋದು ಇಲ್ಲಿದು, ಆದರೆ ನಿಯತ್ ಮಾತ್ರ ಅವನ ಕೋಮಿಗೆ. ಮತ್ತೆ ಹೇಳ್ತಾರೆ, ಏನಕ್ಕೆ ನೀವು ಸಾಬ್ರಿಗೆ ದೇಶಪ್ರೇಮ ಪ್ರೂವ್ ಮಾಡು ಅಂತ ಹೇಳ್ತೀರಾ ಅಂತ. ಈ ಥರ ಎಲ್ಲ ಮಾಡಿದರೆ ಯಾರಿಗೆ ನಂಬಿಕೆ ಬರುತ್ತೆ ನಿಮಗೆ ದೇಶದ ಮೇಲೆ ಪ್ರೀತಿ ಇದೆ ಅಂತ? ಮತ್ತು ಇವ್ರು ಇನ್ನೊಂದು ಸಾಲು ಬರೆದಿದ್ದಾರೆ, ನೋ ಕ್ರೈಮ್ ಪ್ರೂವ್ಡ್ ಅಂತ. ಇದು ಹೇಗೆ ಕ್ರೈಮ್ ಪ್ರೂವ್ ಆಗಿಲ್ಲ? ಟ್ರಯಲ್ ಕೋರ್ಟ್ ಹೇಳಿದೆ ಪ್ರೈಮಾ ಫೇಸಿ is true ಅಂತ, ಹೈಕೋರ್ಟ್ ಹೇಳ್ತಾ ಇದೆ ಪ್ರೈಮಾ ಫೇಸಿ is true ಅಂತ, ಮತ್ತು ಹೆಂಗೆ ನೋ ಕ್ರೈಮ್ ಪ್ರೂವ್ಡ್ ಅಂತ? ಸರಿ ಆಯಿತು, ಕ್ರೈಮ್ ಪ್ರೂವ್ ಆಗೋಕ್ಕೆ ಮುಂಚೆನೇ ಏನಾದರೂ ಹೇಳೋದು ತಪ್ಪು ಅಂತ. ಆದರೆ ನೀವು ಯಾರ ಮುಂದೆ ನಡು ಬಗ್ಸಿ ನಿಲ್ತೀರಾ, ಅವ್ರು ಯಾಕೆ ಈ ಟ್ವೀಟ್ ಮಾಡಿದರು? Terrorist Pragya calls terrorist Godse a patriot. So ಇವರಿಲ್ಲಿ ಸಾಧ್ವಿ ಪ್ರಜ್ಞಾ ಠಾಕೂರ್ ಅವ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಯಾವ ಕೋರ್ಟು ಇವ್ರನ್ನ ಟೆರರಿಸ್ಟ್ ಅಂತ ಕರೆದಿರ್ಲಿಲ್ಲ, ಆಗಲೇ ಇವರು ಟೆರರಿಸ್ಟ್ ಪ್ರಜ್ಞಾ ಅಂತ ಕರೆದ್ರು. ಯಾಕೆ? ಆಕೆ ಒಬ್ಳು ಹಿಂದೂ ಅಂತ. ಸೊ BK Hariprasad ಅವರೇ, ಇಲ್ಲಿ ಕ್ರೈಮೇ ಪ್ರೂವ್ ಆಗಿಲ್ಲ, ಅದೆಂಗೆ ರಾಹುಲ್ ಗಾಂಧಿ ಅವ್ರು ಹೇಳಿದ್ರು? ರಾಹುಲ್ ಗಾಂಧಿ ಅವ್ರು ಹೇಳಿದ ತಪ್ಪು ಅಂತ ಹೇಳೋಷ್ಟು ಬೆಣ್ಮೂಳೆ ಇದೆಯಾ ನಿಮಗೆ? ಇದೆಲ್ಲ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಈ ಉಮರ್ ಖಾಲಿದ್ನಂತಹ ಟೆರರಿಸ್ಟ್ಗಳ ಈಕೋಸಿಸ್ಟಮ್ಮು ಇಂಟರ್ನ್ಯಾಷನಲ್ ಮೀಡಿಯಾಗಳನ್ನು ಯೂಸ್ ಮಾಡ್ಕೊಳುತ್ತೆ. ಅಲ್ಲಿನ ಪ್ರಿಂಟ್ ಮೀಡಿಯಾದಲ್ಲಿ ಪ್ರಿಂಟ್ ಆಗುತ್ತೆ ಉಮರ್ ಖಾಲಿದ್ನ ಬಗ್ಗೆ. ಇದರ ಹೆಡ್ಲೈನ್ಸ್ ನೋಡಿ, 4 years in jail without a trial, the price of dissent in Modi's India. 4 ವರ್ಷ ಆಗಿದೆ ಟ್ರಯಲ್ ಸ್ಟಾರ್ಟ್ ಆಗಿ, ಸರ್ಕಾರದ ವಿರುದ್ಧ ಯಾರೇ ಮಾತಾಡಿದರೂ ಅವ್ರು ತರಬೇಕಾಗಿರುವಂತಹ ಬೆಲೆ ಇದು ಅಂತ ನ್ಯೂಯಾರ್ಕ್ ಟೈಮ್ಸ್ ಬರೀತಾರೆ. ನೀವು ಈ ಫುಲ್ ಆರ್ಟಿಕಲ್ ಓದಿದರೆ ಪ್ರತಿಯೊಂದು ಸಾಲಲ್ಲೂ ಸುಳ್ಳು ಬರೆದಿದ್ದಾರೆ. ಆದರೆ ಬಹಳ ಇಂಪಾರ್ಟೆಂಟ್ ಆಗಿರೋ ಎರಡು ಪ್ಯಾರ ನಾನು ನಿಮ್ಗೆ ತೋರಿಸ್ತೀನಿ. ಡೆಲ್ಲಿ ದಂಗೆ ನಿಮ್ಗೆಲ್ಲರಿಗೂ ಗೊತ್ತೇ ಇದ್ದರೆ, ಅದರಲ್ಲಿ ಹಿಂದೂಗಳ ವಿರುದ್ಧ ಹಿಂದೂಗಳನ್ನು ಕೊಲೆ ಮಾಡಬೇಕು ಅಂತ ಮಾಡಿದ್ದ ಆ ಷಡ್ಯಂತ್ರ ಅದು. ಸೊ ಆದರೆ ಈ ಪೇಪರಲ್ಲಿ ನೋಡಿ ಬರೀತಾರೆ, most of the victims were Muslims who died at the hands of Hindu mobs. ಅಂದರೆ ಹಿಂದೂಗಳು ಮುಸ್ಲಿಮರನ್ನು ಕೊಲೆ ಮಾಡಿದ್ರಂತೆ ಇದರಲ್ಲಿ. ಇದು ನ್ಯೂಯಾರ್ಕ್ ಟೈಮ್ಸ್ ಅವ್ರು ರಿಪೋರ್ಟ್ ಮಾಡ್ತಾ ಇರೋದು. ಮತ್ತು ಸೆಕೆಂಡ್ ಮತ್ತು ಇನ್ನೊಂದು ಪ್ಯಾರಾದಲ್ಲಿ ಬರೀತಾರೆ ನೋಡಿ, ಇದು ಮೋದಿ ಅವ್ರ ಗೌರ್ಮೆಂಟ್ ಬಗ್ಗೆ ಮಾತಾಡ್ತಾ ಇರೋದು. His government announced plan for national citizen register that was widely seen as a potentially denying citizenship to Muslims. So Modi government ತಂದಿದ್ದ ಆ NRC ಬಗ್ಗೆ ಪ್ರತಿಭಟನೆ ಮಾಡಿದರು ಉಮರ್ ಖಾಲಿದ್ದು. ಮತ್ತು ಆ NRC ಏನು ಅಂದರೆ ಇವ್ರು ಬೇಸಿಕಲಿ NRC ಬಗ್ಗೆ ಬರೀತಾ ಇರೋದು. ಸೊ ಅದರಲ್ಲಿ ಇವ್ರು ಹೇಳ್ತಾರೆ, ಮುಸ್ಲಿಮರಿಗೆ ಪೌರತ್ವವನ್ನು ನಿರಾಕರಿಸುವಂತಹ ಕಾಯ್ದೆ ತರ್ತಾ ಇದ್ರು ಮೋದಿ ಅವರು. ಸೊ ಅದರ ವಿರುದ್ಧ ಪ್ರತಿಭಟನೆ ಮಾಡಿದ್ದಕ್ಕೆ ಒಂದು ಜೈಲ್ಗೆ ಹಾಕಿದ್ದು ಅನ್ನೋ ಅರ್ಥದಲ್ಲಿ ಬರೆದಿದ್ದಾರೆ. ಸೊ NRC ಅಂದರೆ ಆ ನೇಮಲ್ಲೇ ಹೇಳ್ತಾ ಇದೆ, ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಸನ್ಸ್. ಹೀಗೆ ಒಂದು ಇಂಟರ್ನ್ಯಾಷನಲ್ ನ್ಯೂಸ್ ಪೇಪರ್ ಇಷ್ಟೊಂದು ಸುಳ್ಳು ಬರೆದ್ರೆ ಅದರ ಜರ್ನಲಿಸ್ಟಿಕ್ ಎಥಿಕ್ಸ್ ಏನಾಗಬಹುದು, ಅದರ ವಿವೇಚನೆಗೆ ಬಿಟ್ಟಿದ್ದು. ಮತ್ತು ಇಂಥ ಆರ್ಟಿಕಲ್ನೆಲ್ಲ ಇಲ್ಲಿ ಪೋಸ್ಟ್ ಮಾಡಿಕೊಂಡು it's a fine piece, leg piece ಅಂತೆಲ್ಲ ಬರೀತಾರೆ ಅಲೆಜ್ಡ್ ಲಾಯರ್ಗಳು. ಏನು ಹೇಳಬೇಕೋ ಗೊತ್ತಿಲ್ಲ. ಇನ್ನು ಉಮರ್ ಖಾಲಿದ್ನ ವಿಷಯದಲ್ಲಿ ಜುಡಿಷರಿಗೆ ಕಪ್ಪು ಮಸಿ ಬಳಿಯೋದಕ್ಕೆ ಎರಡು ವಿಷಯಗಳನ್ನ ತರ್ತಾರೆ. ಒಂದು, ಟ್ರಯಲ್ ಸ್ಟಾರ್ಟ್ ಆಗಿಲ್ಲ ಅಂತ, ಇನ್ನೊಂದು ಬೇಲ್ ಕೊಡ್ತಾ ಇಲ್ಲ ಅಂತ. ಟ್ರಯಲ್ ಏನಕ್ಕೆ ಸ್ಟಾರ್ಟ್ ಆಗ್ತಾ ಇಲ್ಲ 5 ವರ್ಷ ಅಥವಾ 4ರಿಂದ 5 ವರ್ಷ ಆದರೂ ಏನಕ್ಕೆ ಸ್ಟಾರ್ಟ್ ಆಗ್ತಾ ಇಲ್ಲ ಅನ್ನೋದಕ್ಕೆ ದೇಶದ ಮಾಜಿ CJI ಮುಖ್ಯ ನ್ಯಾಯಾಧೀಶರಾಗಿರುವಂತಹ DY Chandrachud ಅವರು ಹೇಳ್ತಾರೆ, ಕೇಳಿ.
That the case was adjourned. There were at least 7, if not more, adjournments, which were sought by the counsel appearing for Umar Khalid, and eventually the application for bail was withdrawn. So what do you have to say to this? That when, on the one hand, lawyers appearing for the accused repeatedly ask for adjournments of cases before a judge, and then you withdraw a case, can then everybody, you know, can a segment of the bar or civil society say, or they must be at least told that, look at the record. Here was a case where someone appearing for the accused has repeatedly sought time before the court. Why? Why this reluctance to argue a case? Either you argue it on the first day or you say that, well, I don't want to press my application for bail. I'll reserve my application for bail before the High Court or before the district court, as the case may be. But in Umar Khalid's case itself, if the record is seen, it would show repeated applications for adjournment was made before the court.
So ಇಲ್ಲಿ ಇವ್ರು ಹೇಳ್ತಾ ಇರೋ ಪ್ರಕಾರ ಉಮರ್ ಖಾಲಿದ್ನ ಕೌನ್ಸಿಲ್ ಅವರೇ ಅಡ್ಜರ್ನ್ಮೆಂಟ್ ಕೇಳ್ತಾ ಇರೋದಂದರೆ ಪ್ರತಿ ಸತಿ ಟ್ರಯಲ್ ಸ್ಟಾರ್ಟ್ ಆಗಬೇಕಾದ್ರೂ ಮುಂದಿನ ಡೇಟ್ ಕೊಡಿ ಅಂತ ಕೇಳಿ ಅವರು ಮುಂದಕ್ಕೆ ಹಾಕ್ಸ್ಕೊತಾ ಇದ್ದಾರೆ ಡೇಟು, ಅದಕ್ಕೋಸ್ಕರ ಟ್ರಯಲ್ ಮುಂದಕ್ಕೆ ಹೋಗ್ತಾ ಇದೆ. ಹತ್ತತ್ರ 12 ಏನೋ ಹಿಯರಿಂಗ್ ಬಂದಿದೆ, ಅದರಲ್ಲಿ 6ರಿಂದ 7 ಅಡ್ಜರ್ನ್ಮೆಂಟ್ ಇವರೇ ಕೇಳಿದ್ದಾರೆ. ಇನ್ನು ಮಿಕ್ಕಿದ್ದೆಲ್ಲ ಕೋರ್ಟ್ ಕಲಾಪಗಳಲ್ಲಿ ಮುಂದೆ ಹೋಗುತ್ತಲ್ಲ. ಮತ್ತು ಅದು ಬರೀ ಉಮರ್ ಖಾಲಿದ್ನ ಕೇಸಲ್ಲಿ ಆ ಥರ ಆಗತ್ತಾ? ಆ ಥರ ಏನಿಲ್ಲ, ಎಲ್ಲರ ವಿಷಯದಲ್ಲಿ ಅಂದರೆ ಯಾರ್ಯಾರು ಕೋರ್ಟ್ ಕಲಾಪಗಳಿಗೆ ಓಡಾಡ್ತಿರಲ್ಲ ನಿಮಗೆ ಗೊತ್ತಿರ್ಬೋದು ಅಡ್ಜರ್ನ್ಮೆಂಟ್ಗಳು ಹಿಂಗಾಗತ್ತೆ ಅಂತ. ಅದಕ್ಕೆ ಅಂದರೆ ಅದಕ್ಕೇನೊಂದು ರೂಲ್ ಬುಕ್ ಇರಲ್ಲ. ಸೊ ಇದು ಬರೀ ಉಮರ್ ಖಾಲಿದ್ನ ಜೀವನದಲ್ಲೆಲ್ಲ, ಎಲ್ಲರ ಜೀವನದಲ್ಲೂ ನಡೆಯುತ್ತೆ. ಸೊ ಇದಕ್ಕೆ ಅಂತ ಜುಡಿಷರಿನೇ ಸರಿ ಇಲ್ಲ ಅನ್ನೋದು ಸರಿನಾ ಇಲ್ವಾ ಗೊತ್ತಿಲ್ಲ. ಸೊ ಇಷ್ಟು ಟ್ರಯಲ್ನ ವಿಷಯ ಆದರೆ ಇವನಿಗೆ ಬೇಲ್ ಏನಕ್ಕೆ ಸಿಗ್ತಾ ಇಲ್ಲ? ಎರಡು ವಿಷಯಗಳಿದೆ ಇದರಲ್ಲಿ. ಮೊದಲನೇದು, ಟ್ರಯಲ್ ಡಿಲೇ ಆಗ್ತಾ ಇದೆ, ನನಗೆ ಬೇಲ್ ಕೊಡಿ ಅಂತ ಬೇಲ್ ಅಪ್ಲಿಕೇಶನ್ ಹಾಕಿದರೆ ಟ್ರಯಲ್ ಸ್ಟಾರ್ಟ್ ಆಗ್ತಾ ಇಲ್ಲ, ಬೇಲ್ ಕೊಡಿ ಅನ್ನೋದು ಸರಿ ಇಲ್ಲ, ಅದಕ್ಕೆ ಬೇಲ್ ಸಿಗಲ್ಲ ಒಂದು. ಮತ್ತು ಇವನ ಕೇಸಲ್ಲಿ ದೇಶದ್ರೋಹದ ಕೇಸಿದೆ, UAPA ಸೆಕ್ಷನ್ನ ಆ್ಯಡ್ ಮಾಡಿದ್ದಾರೆ. UAPA act ಅಂದರೆ ಅನ್ಲಾಫುಲ್ ಆಕ್ಟಿವಿಟಿ ಪ್ರಿವೆನ್ಷನ್ ಆ್ಯಕ್ಟ್ ಅಂತ.
ಸೊ ಈ ಸೆಕ್ಷನ್ ಆ್ಯಡ್ ಮಾಡಿದರೆ ಬೇಲ್ ಸಿಗೋದು ಭಾಳ ಕಷ್ಟ. ಅಂದರೆ ಅನ್ಲೆಸ್ ಪ್ರೈಮ ಫೇಸಿ ಟ್ರೂ ಅಲ್ಲ, ಸರಿ ಇಲ್ಲ ಅಂದರೆ ಪ್ರೈಮ ಫೇಸಿ ಎಸ್ಟಾಬ್ಲಿಷ್ ಆಗಿಲ್ಲ ಅಂದರೆ ಎವಿಡೆನ್ಸು, ಅವಾಗ ಮಾತ್ರ ನಿಮಗೆ ಬೇಲ್ ಸಿಗತ್ತೆ ಅಂಡರ್ UAPA. 2022ರಲ್ಲಿ ಹೈಕೋರ್ಟ್ ಇದನ್ನೇ ಹೇಳಿದೆ. ಈಗ ಮೊನ್ನೆ ಮೊನ್ನೆ ಅಂದರೆ ಕಳೆದ ವಾರ ಸೆಪ್ಟೆಂಬರ್ 2ನೇ ತಾರೀಕು ಯಾವಾಗ ಬೇಲ್ ರಿಜೆಕ್ಟ್ ಮಾಡ್ತೋ ಅವಾಗಲೂ ಇದನ್ನೇ ಹೇಳಿದೆ. UAPA section 43D subsection 5ನಲ್ಲಿ ಬಹಳ ಕ್ಲಿಯರಾಗಿ ಹೇಳಿದ್ದಾರೆ, if the prima facie is true ಆಗ ಬೇಲ್ ಕೊಡೋ ಅವಶ್ಯಕತೆ ಇಲ್ಲ. ಮತ್ತು ಭಾಳ ಸತಿ ಹೇಳ್ತಾರೆ bail is a rule, jail is an exception ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ, ನೀವು ಕೊಡಲೇಬೇಕು ಅಂತ. ಸೊ ಆವಾಗ ಹೈಕೋರ್ಟ್ ಹೇಳಿದೆ ಇದನ್ನು, ಸೆಕ್ಷನ್ 43D subsection 5ನ ಪ್ರಕಾರ ನಮಗೆ ಬೇಲ್ ಕೊಡೋದಕ್ಕೆ ಬರಲ್ಲ because the prima facie is true ಅಂತ. ಸೊ ಎರಡು ಕಾರಣಗಳಿಂದ, ಅಂದರೆ ಟ್ರಯಲ್ ಲೇಟ್ ಆಗ್ತಾ ಇದೆ ಬೇಲ್ ಕೊಡಿ ಅನ್ನೋ ವಾದ ಸರಿ ಇಲ್ಲ ಅನ್ನೋ ಕಾರಣಕ್ಕೆ ಬೇಲ್ ರಿಜೆಕ್ಟ್ ಆಗಿರೋದು, ಮತ್ತು UAPA ಆಗಿ ಮೇಲ್ನೋಟಕ್ಕೆ ಎವಿಡೆನ್ಸ್ಗಳು ಸತ್ಯ ಅಂತ ಕಾಣ್ತಾ ಇರೋ ಕಾರಣ ಬೇಲ್ ರಿಜೆಕ್ಟ್ ಆಗ್ತಾ ಇದೆ. ಸೊ ಈ ಎರಡು ಕಾರಣಗಳಿಂದ ಬೇಲ್ ರಿಜೆಕ್ಟ್ ಆಗ್ತಾ ಇದೆ ಕೋರ್ಟ್ಗಳು ಹೇಳ್ತಾ ಇರೋ ಪ್ರಕಾರನೇ. ನಾವೇನೋ ಇಲ್ಲಿ ಕೂತು ಮೀಡಿಯಾ ಟ್ರಯಲ್ ಮಾಡಬೇಕು ಅಂತಲ್ಲ, ಆದರೆ ನಾನೊಬ್ಬ ಸಾಮಾನ್ಯ ಪ್ರಜೆಯಾಗಿ ಈ ಕೇಸ್ ಹಿಸ್ಟ್ರಿ ಓದಿದಾಗ ಈಗ ಆಲ್ರೆಡಿ 5 ವರ್ಷ ಆಗಿದೆ, 4ರಿಂದ 5 ವರ್ಷ ಆಗಿದೆ, ಇನ್ನೂ ಟ್ರಯಲ್ ಕೂಡ ಸ್ಟಾರ್ಟ್ ಆಗಿಲ್ಲ. ಈಗ ಟ್ರಯಲ್ ಶುರುವಾಗಿ ಅದೇ ಎವಿಡೆನ್ಸ್ಗೆ ಬಂದು ಅಲ್ಲಿ ವಾದ ವಿವಾದಗಳಾಗಿ ಜಡ್ಜ್ಮೆಂಟ್ ಬಂದು ಸೆಂಟೆನ್ಸ್ ಆಗಿ ಈ ಸಂಭ್ರಮಕ್ಕೆ 1-2 ವರ್ಷ ಅಂತ ಇಟ್ಕೊಂಡ್ರು ಕೂಡ, ಗೊತ್ತಿಲ್ಲ 2 ವರ್ಷದಲ್ಲಿ ಆಗುತ್ತಾ ಇಲ್ವಾ, ಬಟ್ ಮಿನಿಮಮ್ 1-2 ವರ್ಷ ಅಂತ ಇಟ್ಕೊಂಡ್ರು ಕೂಡ UAPAನ ಸೆಕ್ಷನ್ 13, 16, 17, 18 ಇರೋ ಕಾರಣ ಈ FIRಲ್ಲಿ ಮಿನಿಮಮ್ ಸಜೆ 5 ವರ್ಷ. ಸೊ ಈಗಾಗಲೇ ಆಗಿರೋ 5 ವರ್ಷ ಮತ್ತು ಈ ಕೋರ್ಟ್ ಪ್ರೊಸೀಜರ್ನ ಸಂಭ್ರಮಕ್ಕೆ 2 ವರ್ಷ, ಸಜೆ ಒಂದು 5 ವರ್ಷ, ಸೊ ಮಿನಿಮಮ್ 12 ವರ್ಷ ಇವನಿಗೆ ಜೈಲೂಟ.
ತಥಾಸ್ತು.
ಸೊ ನಾನು ಯಾಕೆ ಇದನ್ನೆಲ್ಲ ಇಷ್ಟು ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ ಅಂದರೆ, ನಿನ್ನೆ ನೇಪಾಳಲ್ಲಾಗಿದ್ದನ್ನು ನೋಡಿ ಯಾರ್ಯಾರು ಕಾಂಗ್ರೆಸ್ ಕಾರ್ಯಕರ್ತರು ನೀವು ಟ್ವಿಟರಲ್ಲಿ ಗೀಚ್ತಾ ಇದ್ದೀರಾ, ಭಾರತದಲ್ಲೂ ಈಗಾಗತ್ತೆ, ಭಾರತದಲ್ಲೂ ಮೀಡಿಯಾಗಳ ಮೇಲೆ ಬೆಂಕಿ ಹಾಕ್ತಾರೆ ಅಂತೆಲ್ಲ ಬರೀತಾ ಇದ್ದೀರಲ್ಲ, ನಿಮ್ಮ ಮೇಲೆ ಕೂಡ UAPA ಹಾಕಬಹುದು, ಹಾಕಿದ್ರೂ ತಪ್ಪಾಗಲ್ಲ, because you are waging a war against the state. ಮತ್ತು ಅದನ್ನು ಕ್ಲೀನಾಗಿ ಪ್ರಾಸಿಕ್ಯೂಷನ್ ಪ್ರೂವ್ ಮಾಡುತ್ತೆ, ನೀವು ಬೇಕು ಅಂತಲೇ ದಂಗೆ ಎಬ್ಬರಿಸ್ತಾ ಇದ್ದೀರಾ ದೇಶದಲ್ಲಿ ಅಂತ. This is exactly what has happened in Umar Khalid's case. ಅವನು ಅಷ್ಟೇ ಬೇಕು ಅಂತ ವಾಟ್ಸಪ್ ಗ್ರೂಪ್ಗಳಲ್ಲಿ ಇನ್ಸ್ಟಿಗೇಟ್ ಮಾಡ್ದ ಅನ್ನೋದು ಆ ಕೋರ್ಟ್ ಆರ್ಡರ್ ಓದಿದರೆ ನೀವು ಅದರಲ್ಲಿ ಹೇಳಿದ್ದಾರೆ ಅವರು ವಾಟ್ಸಪ್ ಗ್ರೂಪಲ್ಲಿ ಇದ್ದಿದ್ದು ಮತ್ತು ಎಲ್ಲಿ ಅಸೆಂಬಲ್ ಆಗಬೇಕು ಅಂತ ಇವನು ಹೇಳ್ದ ಅಂತೆಲ್ಲ ಕೋರ್ಟ್ ಡಾಕ್ಯುಮೆಂಟಲ್ಲಿದೆ. ಸೊ ನೀವು ಟ್ವಿಟರಲ್ಲಿ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿದರೆ ಭಾರತದಲ್ಲೂ ಈಗ ಆಗತ್ತೆ, ಶ್ರೀಲಂಕಾ ಆಯಿತು, ಬಾಂಗ್ಲಾದೇಶ ಆಯಿತು, ನೆಕ್ಸ್ಟ್ ಭಾರತದ ಮಾಧ್ಯಮಗಳಿಗೆ ಬೆಂಕಿ ಹಾಕ್ತಾರೆ ಅಂತೆಲ್ಲ ಬರಿತಾ ಇರೋದನ್ನು ನಾನು ನೋಡಿದೆ. ದಯವಿಟ್ಟು ಆ ಥರದ ಸಾಹಸಗಳಿಗೆ ಕೈ ಹಾಕಬೇಡಿ, ಯಾರೋ ಕಾಂಗ್ರೆಸ್ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ ಅಂತ. ಯಾಕೆ ಅಂದರೆ ಮೇಲೆ ಕೂತಿರೋದು SIT ಅಲ್ಲ, ಅಂದರೆ ಕರ್ನಾಟಕದಲ್ಲಿ ಇದೆಯಲ್ಲ ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್, ಅದು ಕೂತಿಲ್ಲ ಡೆಲ್ಲಿಯಲ್ಲಿ, ಅಲ್ಲಿ ಕೂತಿರೋದು ಬೇರೆ. ಸೊ ಅವರು ಇಲ್ಲಿನ SIT ಥರ ವಿಚಾರಣೆಗೆ ಕರೆಸ್ಬಿಟ್ಟು ವಾಪಸ್ ಮನೆಗೆ ಕಳಿಸ್ತಾರೆ ಅಂತ ನಿಮ್ಗೇನಾದರೂ ಅನಿಸಿದರೆ.
And rain some father Govinda Govinda.